ಕನ್ನಡ ಚಿತ್ರರಂಗದ ಅಪರೂಪದ ಪ್ರತಿಭೆ Cockroach Sudhi ಅವರು ಬಿಗ್ ಬಾಸ್ ಮನೆಯಲ್ಲಿ ಆರು ವಾರಗಳ ಕಾಲ ಇದ್ದು ಬಂದವರು. ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದ ಹಾಗೆ ಅಸುರಾಧಿಪತಿಯಾದವರು Cockroach Sudhi ಅವರು. ಮೂಲತಃ ಚಿತ್ರ ಕಲಾವಿದರಾದವರು, ಈಗ ಸ್ಯಾಂಡಲ್ವುಡ್ನಲ್ಲಿ ಬ್ಯುಸಿ ಆಕ್ಟರ್. ಅವರ ಬಿಗ್ ಬಾಸ್ ಜರ್ನಿ ಮತ್ತು ಆಕ್ಟಿಂಗ್ ಜರ್ನಿ ಬಗ್ಗೆ ಇವತ್ತಿನ ನಮ್ಮ Kannada mojo three ಸಿಕ್ಸ್ಟಿಯ ಮಾತುಕತೆ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ. ಸೊ ಚಾಂಪಿಯನ್ ಆಫ್ ಫೈನಲಿಸ್ಟ್ ಆಗಿದ್ರಿ, ಅಚಾನಕ್ಕಾಗಿ ಆಚೆ ಬಂದ್ಬಿಟ್ರಿ, ಹೇಗೆ ಅನ್ನಿಸ್ತು ಆಚೆ ಬಂದಾಗ?
ಹೌದು ಹೌದು ಮೇಡಮ್. ಈಗ ಚಾಂಪಿಯನ್ ಆಫ್ ಫೈನಲಿಸ್ಟ್ ಆಗಿದ್ದು ಎಷ್ಟು ಸತ್ಯನೋ, ಈಗ ಆಚೆ ಬಂದಿದ್ರು ಅಷ್ಟೇ ಸತ್ಯ. ಮೇ ಬಿ ಆಗ ರೈಟ್ ಟ್ರ್ಯಾಕಲ್ಲಿದೆ ಅನಿಸುತ್ತೆ, ಮೇ ಬಿ ಈಗ ರಾಂಗ್ ಟ್ರ್ಯಾಕಲ್ಲಿದೆ ಅನಿಸುತ್ತೆ, ಅಷ್ಟೇ ಮ್ಯಾಮ್ ಅನ್ಸುತ್ತೆ.
ಹ್ಮ್ ಸರ್ ಹತ್ರ ಹೇಳ್ತಾ ಇದ್ರಿ, Sudeep ಸರ್ ಹತ್ರ ಮಾತಾಡುವಾಗ, ಆ ಈಗ ಬಹುಶಃ ರಿಯಾಕ್ಷನ್ ಚೇಂಜ್ ಆಗಿರ್ಬೋದು, ಮುಂಚೆ ವಿಲನ್ ವಿಲನ್ ಅನ್ನೋದೇ ಇರ್ತಾ ಇತ್ತು ಜನರ ಮನಸ್ಸಲ್ಲಿ, ಸೈಡ್ಗೆ ಹೊಟ್ಟೋಗ್ಬಿಡೋರು ಅಂತ.
ಹ್ಞೂ ಹೌದು ಮ್ಯಾಮ್, ಹೌದು.
ಅದನ್ನೇನಾದ್ರೂ ಗಮನಿಸಿದ್ರ ಆಚೆ ಬಂದ್ಮೇಲೆ?
ಓ ಇಲ್ಲ ಮ್ಯಾಮ್, ಅಂದರೆ ಮುಂಚೆ ತುಂಬ ಅದು ಗೊತ್ತು ಮ್ಯಾಮ್ ನನಗೆ. ಅಂದರೆ ಈಗ ಪಾತ್ರ ಮಾಡ್ತಿರ್ತೀವಿ ಅಷ್ಟೇ, ಹಂಗೆ ಅನಿಸುತ್ತೆ. ಈಗ ಕೀರ್ತಿರಾಜ್ ಸರು, ರವಿಶಂಕರ್ ಸರು, ವಜ್ರಮುನಿ ಸರ್ ಎಲ್ಲ ಎದುರ್ತಾರೆ ಹಂಗೆ. ಬಟ್ ನಾನು ಅವ್ರಗಳ ಜೊತೆ ಎಲ್ಲ, ಅಂದರೆ ವಜ್ರಮುನಿ ಸರ್ ಬಗ್ಗೆ ಕೇಳಿದ್ದೀನಿ ತುಂಬ ಇಂಡಸ್ಟ್ರಿಲಿ, ರವಿಶಂಕರ್ ಸರು ಸರ್ದು ಎಲ್ಲ ನೋಡಿದ್ದೀನಿ, ಅವರೆಲ್ಲನೂ ಮೃದು ಮನ್ಸಿನವ್ರೆ ಮ್ಯಾಮ್.
ಹ್ಮ್
ಈಗ ನಾವು ಪಾತ್ರ ಮಾಡ್ತೀವಿ, ಆ ಪಾತ್ರಕ್ಕಷ್ಟೇ ನಾವು ಅಲ್ಲಿ ಅದು ವೇಷ. ಬಿಗ್ ಬಾಸಲ್ಲಿ ನೀವು ವೇಷ ಹಾಕಕ್ಕೆ ಸಾಧ್ಯ, ನೀವು ಹೋದರೆ ಮಾತ್ರ ಅರ್ಥ ಆಗುತ್ತೆ.
ಹ್ಮ್
ನೀವು ಯಾವುದೇ ಥರನೂ ಆ್ಯಕ್ಟ್ ಮಾಡೋಕ್ಕಾಗೋದಿಲ್ಲ. ಬಿಗ್ ಬಾಸಲ್ಲಿ ಏನು ಸುದ್ದಿ ನೋಡಿದ್ರಲ್ಲ, ರಿಯಲ್ ಲೈಫಲ್ಲಿ ಸುದ್ದಿ ಅದೇ.
ಹ್ಮ್
ಸೊ ಅಲ್ಲೂ ಹಂಗೇನೇ ಇರೋಕ್ಕಾಗೋದು, ಅದನ್ನ ಬಿಟ್ಟು ಏನೂ ಇರೋಕ್ಕೆ. ಸಕ್ಕರೆಗೆ ಸಕ್ಕರೆ ಗುಣನೇ ಇರುತ್ತೆ, ಉಪ್ಪಿಗೆ ಉಪ್ಪಿನ ಗುಣನೇ ಇರುತ್ತೆ. ಸೊ ನೀವು ಬಿಗ್ ಬಾಸಲ್ಲಿ ಏನು ನೋಡ್ತೀರಾ ಅದೇ ಅವ್ರವ್ರ ಗುಣ. ಮೇ ಬಿ ನಾನು ಇರೋದು ಹಿಂಗೆ, ಎಕ್ಸ್ಪೆಕ್ಟೇಷನ್ ಅವ್ರ ಜನದ ಬೇರೆ ಇತ್ತು ಅನ್ಸುತ್ತೆ, ಬಟ್ ನಾನು ಇರೋದು ಹಿಂಗೆ. ಹಂಗೆ ಆಗೋದಿಲ್ಲ ಮ್ಯಾಮ್, ಅಲ್ಲಿ ಆಗಲ್ಲ ಹಂಗೆ.
ಎಸ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ ತಕ್ಷಣ ನಿಮ್ಮ ಮಡದಿ ಮತ್ತು ಮಗನ ರಿಯಾಕ್ಷನ್ ಹೇಗಿತ್ತು ಸರ್?
ಪಾತ್ರನೋ ವೇಷನೋ ಹಾಕೋಕ್ಕಾಗಲ್ಲ. ಫಸ್ಟು ಊಟ ಮಾಡು ಅಂದರು.
<laughs> ನೀವು ನಿಮ್ಮ ವೈಫ್ ಮಾಡ್ತಿದ್ದಿದ್ದ ಅಡ್ಗೆನ ಮಿಸ್ ಮಾಡ್ಕೋತಾ ಇದ್ರಿ ಅನ್ಸುತ್ತೆ.
ಖಂಡಿತ ಮ್ಯಾಮ್, ಎಲ್ಲರೂ ಅದರ ಮಾಡ್ಕೊಂಡೇ ಮಾಡ್ತಾರೆ. ಅಲ್ಲಿರೋ ಎಲ್ಲ ಸ್ಪರ್ಧೆಗಳು ನೀವು ಈಗ ಇಲ್ಲಿಂದ ನೀವು ಒಳ್ಳೆ ಪ್ರಮೋಷನ್ ಆಗಿ ಅಥವಾ ಬೇರೆ ಕೆಲಸಕ್ಕೆ ನೀವು ವಿದೇಶಕ್ಕೆಲ್ಲರೂ ಹೋಗ್ಬಿಟ್ರೆ ನೀವು ಫಸ್ಟ್ ಮಿಸ್ ಮಾಡ್ಕೊಳ್ಳೋದೇ ನಿಮ್ಮ ತಾಯಿಯವ್ರು ಮಾಡೋ ಅಡುಗೆ.
ಕರೆಕ್ಟ್, ಹೌದು.
ಅದಾಗುತ್ತೆ, ಎಲ್ಲರಿಗೂ ಆಗುತ್ತೆ.
ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಒಂಚೂರು ಡಲ್ ಆಗ್ಬಿಡ್ತಾ ಇದ್ರಿ.
ಹೌದು
ಮನೆ ಒಳಗೆ ಹೋಗುವಾಗ ಏನಾದರೂ ಹೆಲ್ತ್ ಇಶ್ಯೂಸ್ ಇತ್ತಾ?
ಹಾಂ ಸರ್, ಹೌದು ಮ್ಯಾಮ್. ಇಲ್ಲ, ನನಗೆ ಯಾವಾಗೂ ಇದೆ ಮ್ಯಾಮ್ ಹೆಲ್ತ್ ಇಶ್ಯೂ. ಅಂದರೆ ನನಗೆ ಇಂಜುರೀಸ್ ಜಾಸ್ತಿ ಇದೆ, ಅದು ಗೊತ್ತು, ಇಂಡಸ್ಟ್ರಿಗೆ ಇರೋರ್ಗು ಎಲ್ಲರಿಗೂ ಗೊತ್ತು. ಅದು ನಾನು ಇಲ್ಲೂ ಹೇಳ್ಕೊಂಡಿದ್ದೆ, ಪಾರ್ಟಿಸಿಪೇಷನ್ ಮಾಡಿ ಗೆಲ್ಲೇಬೇಕು ಅನ್ನೋದೇನಿಲ್ಲ, ಗೆದ್ದರೆ ನಿಮ್ಗೊಂದಷ್ಟು ಎಲ್ಪ್ ಆಗುತ್ತೆ, ಗೆಲ್ಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಪಾರ್ಟಿಸಿಪೇಷನ್ ಇದ್ದರೆ ಸಾಕು ಅಂದಿದ್ರು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅದನ್ನು ಪಾರ್ಟಿಸಿಪೇಟ್ ಮಾಡಿದ್ದೆ ಮ್ಯಾಮ್.
ಓಕೆ, ಧ್ರುವಂತ್ ಅವ್ರ ಮನೇಲಿ ಇರೋರ್ನೆಲ್ಲ ಫ್ಯಾಮಿಲಿ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ತಮಾಷೆ ಮಾಡ್ತಾ ಇದ್ರಿ ಆಗಾಗ.
ಬೇಜಾನ್ ರೇಗ್ಸಿದ್ದೀನಿ ಮ್ಯಾಮ್, ಬೇಜಾನ್. ನಾವು ಪಾ ಫ್ಯಾಮಿಲಿಯೆಲ್ಲ ಬಿಟ್ಟು ಬಿಗ್ ಬಾಸ್ ಬಂದು ಬಿಗ್ ಬಾಸ್ ಬಂದು ಫ್ಯಾಮಿಲಿ ಮಾಡ್ಕೊಂಬಿಟ್ಟಲ್ಲಪ್ಪ, ಡೈರೆಕ್ಟರ್ ಸ್ಪೆಷಲ್ ಸಿನಿಮಾಲ್ ಬರಂಗೆ. ಇವಾಗ ಒಂದು ವಾರ ತಾಯಿ ಸಿಕ್ಕಿದ್ರು, ಒಂದು ವಾರ ತಂಗಿ ಸಿಕ್ಕಿದ್ರು, ಬರೋವರ ತಂದೆ ಬತ್ತರ್ಕೊಂಡು ಎಲ್ಲ ಸೇರ್ಕೊಂಡು ಒಂದು ನಮ್ಮ ಸಂಸಾರ ಆನಂದ ಸಂಸಾರ ಅಂದ್ಬಿಟ್ಟು ಕಳೆದ್ಬಿಟ್ಟು ಬಿಗ್ ಬಾಸ್ ಗೆದ್ಕೊಂಡು ಹೊಂಟ್ಬಿಡು ಅಂತ ಎಲ್ಲ ರೇಗ್ಸಿದ್ದೀನಿ ಮ್ಯಾಮ್.
ಎಸ್, ಸೊ ಅಸುರಾಧಿಪತಿ ಆಗ್ತೀರಿ ಮೊದಲ ವಾರದಲ್ಲೇ.
ಹೌದು, ಕರೆಕ್ಟ್ ಮ್ಯಾಮ್.
ಪ್ರೇಕ್ಷಕರಂತೂ ಆಬ್ವಿಯಸ್ಲಿ ತುಂಬಾ, ವೀಕ್ಷಕರಂತೂ ತುಂಬಾ ಎಂಜಾಯ್ ಮಾಡಿದ್ರು.
ಹೌದು ಮ್ಯಾಮ್.
ನಿಮಗೆ ಹೇಗೆ ಅನಿಸ್ತು ಅಸುರಾಧಿಪತಿ?
ಮ್ಯಾಮ್ ಅಲ್ಲಿ ಏನಾಗುತ್ತೆ ನನಗೆ ಗೊತ್ತಾಗುತ್ತೆ ಇವ್ರು ಯಾರು ನನ್ನ ಕಂಟ್ರೋಲ್ಗೆ ಬರಲ್ಲ ಅಂತ. ಯಾಕಂದರೆ ಈಗ ಅಲ್ಲಿ ಹೊಡೆದು ಬಡ್ದು ಕಂಟ್ರೋಲ್ಗೆ ತರೋಕ್ಕಾಗಲ್ಲ.
ಹ್ಮ್
ಈಗ ಕೆಲವು ಕಡೆ ಯಾರಾದರೂ ಕೆಟ್ಟದಾಗ ನಡ್ಕೊತಿದ್ದಾಗ ಲೀಗಲ್ ಆಗಿ ಅವರು ಕಂಟ್ರೋಲ್ಗೆ ತಗೋತಾರೆ, ಹೆಂಗೆ ತೊಗೋತಾರೆ ನಿಮಗೂ ಗೊತ್ತು. ಮೇಷ್ಟ್ರು ಮಕ್ಕಳನ್ನ ಕಂಟ್ರೋಲ್ಗೆ ತಗೋತಾರೆ, ಹೆಂಗೆ ತೊಗೋತಾರೆ ನಿಮಗೂ ಗೊತ್ತು. ಬಿಗ್ ಬಾಸ್ ಅಲ್ಲಿ ಹಂಗೆ ಕಂಟ್ರೋಲ್ಗೆ ತೊಗೊಳ್ಳೋ ಅಂಥ ಅಧಿಕಾರ ಯಾರಿಗೂ ಇಲ್ಲ. ಸೊ ನನಗೆ ಅದು ಗೊತ್ತಾಯ್ತು, ಇದು ಹಿಂಗಂತೂ ಆಗಲ್ಲ. ಅಟ್ಲೀಸ್ಟ್ ನಾವು ಬಂದಿರೋದೇ ಮನೋರಂಜನೆ ಕೊಡೋಕ್ಕೆ ಜನಕ್ಕೆ, ನಾವು ಸಿನಿಮಾಲ್ ಮಾಡೋದು ಅದನ್ನೇ, ಜನಕ್ಕೆ ಖುಷಿ ಪಡ್ಸೋಕ್ಕೆ. ಇದನ್ನ ಕಾಮಿಡಿ ಆಗೋರು ಎತ್ಕೊಂಡು ಹೋಗೋಣ, ಜನಕ್ಕೆ ಖುಷಿ ಸಿಗುತ್ತೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿರ್ತೀನಿ. ಬಟ್ ಅದು ನಾನು Sudeep ಬಂದು ಹೇಳ್ದಾಗಲೇ ನಿನ್ಗೆ ಅದು ನಾವೇನು ಹೇಳಿದ್ರೆ ನೀನೇನೋ ಮಾಡಿದೆ ಅಂತ ನನಗೆ ಅವಾಗಲೇ ಗೊತ್ತಾಗಿದ್ದು. ಅಷ್ಟರಲ್ಲಿ ಆ ಟಾಸ್ಕ್ ಮುಗ್ದಿತ್ತು. ಬಟ್ ಜನಕ್ಕಂತೂ ಖುಷಿ ಪಡಿಸಿದ್ದೀನಿ ಅಥವಾ ಆ ಸಂತೋಷ ಸಿಕ್ಕಿದೆ ಅಂತ ಅನ್ಕೋತೀನಿ. ನಾನು ಇನ್ನೂ ಅದು ನೋಡಿಲ್ಲ. ಆಮೇಲೆ ಜನದ ರಿಯಾಕ್ಷನ್ ನಾನು ನೋಡೋಕ್ಕಾಗಲ್ಲ, ಯಾಕಂದ್ರೆ ನಂಗೆ ಗೊತ್ತಿರಲ್ಲ.
ಹೌದು.
ನಾನು ಹಂಗೆ ಅನ್ಕೊಂಡಿದ್ದೀನಿ, ಆ ಥರ ಆದರೂ ಖುಷಿ ಪಡಿಸಿದ್ದೀನಿ.
ಈ ಟ್ರೈ ಮಾಡಿ ಟ್ರೈ ಮಾಡಿ ಅನ್ನೋ ಪದಗಳು ತುಂಬಾ ಸೌಂಡ್ ಮಾಡ್ತಾ ಇತ್ತು ಮನೆಯಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು ಹಾಂ. ನಾನು ನಿಜವಾಗ್ಲೂ ಅನ್ಕೊಂಡಿದ್ದೆ ಮೇಡಮ್, ಅದನ್ನ ಮನ್ಸಲ್ಲಿ ನಾನು ಅನ್ಕೊಂಡಿದ್ದೀನಿ ಹೆಂಗಾದ್ರೂ ಟ್ರೈ ಮಾಡಿ ಅವನ ಹತ್ರ ಕೇಳಬೇಕು ಅಂತ. ಅಷ್ಟರಲ್ಲಿ ಆಚೆ ಬಂದ್ಬಿಟ್ಟೆ. ಹಾಗಾಗಿ ಆ ಟ್ರೈ ಗೊತ್ತಾಗಲಿಲ್ಲ ಮ್ಯಾಮ್ ನನಗೆ.
ಓಕೆ ಓಕೆ ಸೊ ಮನೇಲಿ ಯಾರು ತುಂಬಾ ಲಕ್ಕಿ ಮತ್ತೆ ಅನ್ಲಕ್ಕಿ ಅನ್ನಿಸ್ತಾ ಇದೆ?
ಮ್ಯಾಮ್ ಈಗ ಫಸ್ಟ್ ಫೋರ್ ವೀಕ್ಸಲ್ಲಿ ನಾನು ಏನು ಆಡಿದ್ವಲ್ಲ, ನಾವು ಏನೇ ಆಡಲಿ ಏನೇ ಮಾಡಲಿ ಅದ್ರ ಜೊತೆಗೆ ಒಂದು ಲಕ್ ಇರಬೇಕು ಮ್ಯಾಮ್.
ಹ್ಮ್
ಸೊ ಅಲ್ಲಿ ಕೆಲವ್ರಿಗೆ ಎಷ್ಟೊಂದು ಸತಿ ಲಕ್ಕಿ ಸಿಕ್ಕಿದೆ, ಕೆಲವ್ರಿಗೆ ಎಷ್ಟೊಂದು ಸತಿ ಅನ್ಲಕ್ಕಿ ಆಗಿದೆ. ಈಗ ನೋಡಿ, ಲೆಟರ್ ನಂಗೆ ಸಿಕ್ಕಲಿಲ್ಲ, ರಘು ಅಣ್ಣಂಗೆ ಸಿಕ್ತು, ಅವ್ರಿಗೆ ಅವತ್ತು ಲಕ್ಕಿ ಇತ್ತು, ನಂಗೆ ಅವತ್ತು ಲಕ್ಕಿ ಇರಲಿಲ್ಲ. ಈಗ ಅದು ಯಾವುದೋ ಒಂದು ಸ್ವಿಮ್ಮಿಂಗಲ್ಲಿ ಟೈರ್ ಎತ್ಕೊಂಬಂದು ಒಂದು ಆಟ ಇತ್ತು, ರಘು ಅಣ್ಣ ಲಾಸ್ಟ್ ಥರ್ಡ್ ಲ್ಯಾಪಲ್ಲಿ ಅದೊಂದು ಕಂಬಿ ಎತ್ತುವಾಗ ಎಲ್ಲೋ ಒಂದು ಒಂದು ಎರಡು ಸೆಕೆಂಡ್ ಲೇಟ್ ಮಾಡೋದು ಧನು ಬಂದ್ಬಿಟ್ಟ.
ಹ್ಮ್ ಹ್ಮ್
ಎಫರ್ಟು ಇತ್ತು, ಅದ್ರ ಜೊತೆಗೆ ಧನುಗೆ ಅವತ್ತು ಲಕ್ಕು ಇತ್ತು. ಹಂಗೆ ಒಂದೊಂದು ಸತಿ ಲಕ್ಕು, ಒಂದೊಂದು ಸತಿ ಅನ್ಲಕ್ಕು ಮ್ಯಾಮ್.
ಎಸ್, ಸೊ ಜಾಹ್ನವಿ ಅವರು ಚಾನೆಲ್ ಅವ್ರು ಸಪೋರ್ಟ್ ಮಾಡ್ತಾರೆ ಕೆಲವೊಬ್ರಿಗೆ ಮಾತ್ರ ಕಂಟೆಸ್ಟೆಂಟ್ಸ್ಗೆ ಅಂತ ಹೇಳಿ ಸಿಕ್ಕಾಕೊಂಡ್ರು, ಆ ಬಗ್ಗೆ ಹೇಳೋದಾದ್ರೆ?
Correct ma'am. ಹ್ಞೂ ಮ್ಯಾಮ್ ಈಗ ಅವ್ರು ಬಚಾವಾದ್ರು ಹಂಗಾರೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ ಅಂತ ನಾಳೆ ಆಚೆ ಕಳಿಸ್ತಾರೆ ಜಾನ್ವಿ ಮೇಡಮ್ನ, ಅವಾಗ ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂತಾನೆ. ಈಗ ಹನುಮಂತು ಅವ್ರು ಗೆದ್ರು, ಅವ್ರು ಯಾವ ಚಾನಲಲ್ಲಿದ್ದರು ಮ್ಯಾಮ್?
ಹ್ಮ್ ಹ್ಮ್
ಓ ಶಶಿ ಅವ್ರು ಗೆದ್ರು ಒಂದ್ಸತಿ, ಅವ್ರು ಯಾವ ಚಾನಲಲ್ಲಿದ್ದರು ಮ್ಯಾಮ್?
ನಿಜ,
Mallamma ನ ಕರ್ಕೊಬಂದರು, ರಕ್ಷಿತ್ ಅವ್ರು ಸೂಪರಾಗಿ ಆಡ್ತಾವ್ರೆ, ಅವ್ರು ಈಗ ಗಿಲ್ಲಿ ಅವ್ರು ಸೂಪರಾಗಿ ಆಡ್ತಾವ್ರೆ, ಅವ್ರು ಚೆನ್ನಾಗಿ ಹೋಗ್ತಿದ್ದೆ. ಅವ್ರು ಯಾವ ಚಾನಲ್ನವರು ಮೇಡಮ್? ಮುಂಚೆ ಆಪೋಸಿಟ್ ಚಾನಲ್ನವರಲ್ಲ, ಅಂಥದ್ದೇನಿಲ್ಲ ಅನ್ಸುತ್ತೆ.
ಹೌದು.
ಏನೋ ಪಾಪ ಮೇಡಮ್ದು ಪರ್ಸೆಪ್ಷನ್ ಇರ್ಬೋದು, ಅದು ತಪ್ಪಂತ ಅವ್ರಿಗೂ ಅರಿವಾಯ್ತು ಆಗಿದೆ ಮ್ಯಾಮ್.
ಎಸ್, ಸೊ ನೀವು ಗಿಲ್ಲಿ ಅವರು ಅಂತ ಅಂದ್ರಿ.
ಹಾಂ ಮ್ಯಾಮ್.
ಗಿಲ್ಲಿ ಅವರು ಬಹುಶಃ ಈಗ ರಘು ಅವರು ಅವ್ರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ಕೋಬೇಕು ಅಂತ ಬಂದಾಗ ಆ ಅಭಿಪ್ರಾಯ ಏನಾದರೂ ಚೇಂಜ್ ಆಗ್ಬೇಕಿತ್ತು, ಆ ಥರ ಏನಾದರೂ ಅಂತ?
ಹ್ಞೂ ಇಲ್ಲ ಮ್ಯಾಮ್, ಅದು ಸಖತ್ ಒಳ್ಳೆ ತಾಟು, ಸೂಪರ್ ತಾಟ್ ಅದು. ನಾನು ಕೊನೆ ಮೂಮೆಂಟಲ್ಲಿ ಕೇಳಿಸ್ಕೊಂಡಿದ್ದು ಕೊನೇ ಮಾತದೇ ಮೇಡಮ್. ಈಗ ನೀವು ಒಬ್ಬ ಕಳ್ಳನ ಕೈಯಲ್ಲಿ ಜವಾಬ್ದಾರಿ ಕೊಟ್ಬಿಡಿ, ಕಳ್ಳನ ಕೈಯಲ್ಲಿ ಕೀ ಕೊಟ್ಬಿಡಿ, ತುಂಬ ಅವನ ನಂಬಿಕೆ ಇಟ್ಬಿಡಿ, ಅವನು ಈ ನಂಬಿಕೆ ಉಳಿಸ್ಕೋಬೇಕು ಅಥವಾ ಈ ಜವಾಬ್ದಾರಿ ಕೊಟ್ಟವ್ರೆ ಅಂತನಾದರೂ ಕಳ್ತನ ಬಿಟ್ಬಿಡ್ತಾನೆ. ಹಂಗೆ ಮೇ ಬಿ ಗಿಲ್ಲಿಗೆ ಕ್ಯಾಪ್ಟನ್ಸಿ ಹೋದರೆ ಅವನ ಈ ಬೇ ಈ ತರಲೆ ಈ ತಮಾಷೆ ಎಲ್ಲ ಬಿಟ್ಟು ಒಂದು ಸೀರಿಯಸ್ನೆಸ್ ಬರುತ್ತೆ, ಅವನು ಅದನ್ನು ಮಾಡಲಿ ಅನ್ನೋದಕ್ಕೆ ಹೇಳಿರ್ಬೋದು. ನನಗೆ ಅದು ಕರೆಕ್ಟ್ ಇದೆ ಅನಿಸ್ತು ಮ್ಯಾಮ್.
ಓಕೆ, ಸೊ ರಿಷಾ ಅವ್ರೇನಾದರೂ ಅನ್ನೆಸೆಸರಿ ಆಗಿ ಜಗಳ ಮಾಡ್ತಾರೆ ಪ್ರತಿ ಸರಿ ಅಂತ ಅನಿಸ್ತಾ ಇತ್ತು?
ಅಲ್ಲಿರೋರೆಲ್ಲ ಅನ್ನೆಸೆಸರಿಯಾಗಿ ಜಗಳ ಮಾಡೋದು, ನಾನು ಅದಕ್ಕೆ ನೆಸೆಸರಿ ಇದ್ದಾಗ ಜಗಳ ಮಾಡ್ತಿದ್ದೆ. ಮೇ ಬಿ ಅದೇ ರಾಂಗ್ ಆಯ್ತೇನೋ ಗೊತ್ತಿಲ್ಲ.
ಓಕೆ, ಸೊ ಜಾಹ್ನವಿ ಅವರು ಮತ್ತೆ ಅಶ್ವಿನಿ ಅವರ ಗುಂಪಲ್ಲಿ ನೀವು ಗುರುತಿಸಿಕೊಂಡಿದ್ದು ತುಂಬಾ ಸದ್ದು ಮಾಡ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ.
ಇಲ್ಲ ಮೇಡಮ್, ಅಲ್ಲಿ ಎಲ್ಲ ಕಡೆನೂ ಗುಂಪಿದೆ, ಅದು ಯಾಕೆ ಇದೊಂದು ಎತ್ಕಾಣ್ತು ಅಂತ ನಂಗೆ ಈಗಲೂ ಗೊತ್ತಾಗ್ತಿಲ್ಲ. ನೀವು ಅಲ್ಲಿ ಯಾರು ಗುಂಪಲ್ಲಿ ಆಡ್ತಾ ಇಲ್ಲ ಅಂತ ಹೇಳಿ ನೋಡೋಣ ನನಗೆ.
ನಿಜ, ಹೌದು ಹೌದು
ಈಗ ಅಮ್ಮ ಚೆನ್ನಾಗಿ ಆಡ್ತಿದ್ರಲ್ವಾ, ಅವ್ರದ್ದು ಮೂರು ಜನದ ಒಂದು ಗುಂಪಿತ್ತಲ್ವಾ? ಧ್ರುವ ಅಂತ ಚೆನ್ನಾಗಿ ಆಡ್ತಿದ್ರಲ್ವಾ, ಅವ್ರದ್ದು ಮೂರು ಜನದ ಗುಂಪಿತ್ತಲ್ವಾ?
ಹೌದು
ಗಿಲ್ಲಿ ಅವ್ರು ಚೆನ್ನಾಗಿ ಆಡ್ತಿರಲ್ವಾ, ಅವ್ರದ್ದು ಗುಂಪಿದೆ ಅಲ್ವಾ? ಧನುಷ್ ಚೆನ್ನಾಗಿ ಆಡ್ತಿದ್ದಾರೆ, ಅವ್ರದ್ದು ಗುಂಪಿದೆ ಅಲ್ವಾ? ಗುಂಪಲ್ಲಿ ಯಾರು ಇಲ್ಲ ಹೇಳಿ ನನಗೆ, ಆಮೇಲೆ ನಾನು ಆನ್ಸರ್ ಮಾಡ್ತೀನಿ.
ಹೌದು, ಬಹುಶಃ ಅಲ್ಲಿ ಅವ್ರವ್ರ ವೈಬ್ ಮ್ಯಾಚ್ ಆಗಿ ಅವ್ರವ್ರ ಕಂಫರ್ಟ್ ಝೋನ್ ಅಲ್ಲಿ.
ಹಾಂ ಅಷ್ಟೇ ಮ್ಯಾಮ್. ಇವಾಗ ಹೇಳಿದ್ರಲ್ಲ ಅವ್ರವ್ರ ಕಂಫರ್ಟ್ ಝೋನಲ್ಲಿ ಅವರಿದ್ದಾರೆ, ಅದು ನಮ್ಮೊಬ್ಬರದ್ದು ಯಾಕೆ ಇಲ್ಲ.
ಎಸ್.
ಈಗ ನಾಳೆ ಸ್ಪಂದು ಬಂದಾಗ ನೀವು ಅನ್ಸ್ಬೋದು ನೀನು ಅಲ್ಲೆಲ್ಲೋ ಕಾವಿನ ಇದರಲ್ಲಿ ಶೇಡಲ್ಲಿ ಹೋಗ್ಬಿಟ್ಟೆ ಅಂತ.
ಹ್ಮ್
ಅಭಿ ಬಂದಾಗ ಅನ್ಸ್ಬೋದು ನೀನೆಲ್ಲೋ ಧನು ಜೊತೆ ಗುಂಪಲ್ಲಿದ್ದು ಕಳೆದೋದೆ ಅಂತ.
ಹ್ಮ್
ಅಥವಾ ಸೂರಜ್ ಬಂದಾಗ ಅನ್ಸ್ಬೋದು ನೀನು ಅಲ್ಲೆಲ್ಲೋ ರಾಶಿ ಅವರಿವರು ಧನು ಇನ್ಫ್ಲೂಯೆನ್ಸಲ್ಲಿ ಇದ್ದೆ ಆಚೆ ಬಂದೆ ಅಂತ. ಅದು ಇಲ್ಲಿನ ಅಭಿಪ್ರಾಯ, ಅಲ್ಲಿ ಒಳಗಡೆ ಗೊತ್ತಾಗಲ್ಲ ಮ್ಯಾಮ್. ಒಬ್ಬ ಗೆಳೆಯ ಬೇಕು ಅನ್ಸುತ್ತೆ, ಒಬ್ಬ ಸ್ನೇಹಿತರು ಬೇಕು ಅನ್ಸುತ್ತೆ.
ಎಸ್ ನಾವಿಲ್ಲಿ ಹೊರಗಡೆಯಿಂದ ಸಾವಿರ ಅನ್ಕೊಂಡು ಹೋಗಿದ್ರು ಒಳಗಡೆ ಹೋಗಿ ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ ಅಂತ ಅನ್ಸುತ್ತೆ.
ಗೊತ್ತಿದ್ದಿದ್ರೆ ಯಾಕೆ ಮೇಡಮ್ ಆಚೆ ಬರ್ತಾರೆ? ಅಮಿತಿಂದ ಕರಿಬಸವಣ್ಣನಿಂದ ಹಿಡಿದು ನನ್ನವರೆಗೂ ಯಾರು ಆಚೆ ಬರ್ತಿರ್ಲಿಲ್ಲ ಮ್ಯಾಮ್.
ಹೌದು ಹೌದು.
ಚಕ್ರವ್ಯೂಹ ಮ್ಯಾಮ್ ಅದು.
ಸೊ ಗಿಲ್ಲಿ ಅವರಂತೂ ಯಾವಾಗ್ಲೂ ಕಾಡ್ಸೋದು, ರೇಗ್ಸೋದು, ಜಗಳ ಮಾಡೋದು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲಾದ್ರೂ ನಿಮ್ಗೆ ಇವ್ರು ಬೇಕು ಬೇಕಂತಾನೆ ಮಾಡ್ತಾ ಇದ್ದಾರೆ ಅಂತಾನೆ ಅನ್ಸಿದ್ಯಾ?
ಇಲ್ಲ ಮೇಡಮ್, ನೋಡಿ, ಡ್ಯಾನ್ಸ್ ಆಡೋದೇ ನೆವಿಲ್ ಸ್ಟ್ರೆಂತು, ಕೂಗೋದೇ ಕೋಗಿಲೆ ಸ್ಟ್ರೆಂತು, ತಮಾಷೆ ಮಾಡೋದೇ ಗಿಲ್ಲಿ ಸ್ಟ್ರೆಂತು, ಕರೆಕ್ಟಾಗಿ ಮಾಡ್ತಿದ್ದಾನೆ.
ಹ್ಮ್ ಹ್ಮ್ ಓಕೆ, ಸೊ ಗಿಲ್ಲಿ ಅವ್ರಿಗೂ ಕೂಡ ಹೊರಗಡೆ ಒಂದೊಳ್ಳೆ ಅಭಿಮಾನಿ ಬಳಗ ಸೃಷ್ಟಿಯಾಗಿದೆ. ಸೊ ನೀವು ಒಳಗಡೆ ಇದ್ದಾಗ ಇಲ್ಲಿ ಹೊರಗಿನ ವಾತಾವರಣ ಯಾವ ತರ ಇರಬಹುದು ಅಂತ ನಿಮ್ಗನ್ಸಿತ್ತು?
ನಿಜವಾಗ್ಲೂ ಗೊತ್ತಾಗಲ್ಲ ಮ್ಯಾಮ್. ಆ ಥರದ್ದೆಲ್ಲ ಗೊತ್ತಾಗಿದ್ರೆ ಇವತ್ತು ಅಶ್ವಿನಿ ಅವರು ಈ ಥರದ್ದು ಆಚೆ ಹೋಗ್ತಿರೋದು ಗೊತ್ತಾದರೆ ಅವ್ರು ಆ ಆಟನ ಚೇಂಜ್ ಮಾಡ್ಕೊಂಡಿರೋರು, ಧ್ರುವ ಆಟನ ಚೇಂಜ್ ಮಾಡ್ಕೊಂಡು ಅದೆಲ್ಲ ಏನೂ ಗೊತ್ತಲ್ಲ ಮ್ಯಾಮ್.
ಹ್ಮ್
ಗಿಲ್ಲಿ ಅವ್ರಿಗೆ ಮುಂಚೆನೂ ಇತ್ತು ಒಂದು ಫ್ಯಾನ್ ಫಾಲೋಯಿಂಗು, ಪ್ರೀತಿಸೋ ಹೃದಯಗಳು, ಈಗ ಇನ್ನೂ ಅದು ಹತ್ರಷ್ಟಾಗಿದೆ.
ಹ್ಮ್ ಹ್ಮ್
ನನಗೂ ಖುಷಿ ಇದೆ. ಅವ್ನು ನನ್ನ ಒಳ್ಳೆ ಗೆಳೆಯ ಆಚೆ.
ಹ್ಮ್
ಅಲ್ಲಿ ಬರೀ ಒಂದು ಆಟ ಅದಷ್ಟೇ, ಅದೇನು ಯುದ್ಧಕ್ಕೆ ಹೋಗಿರಲ್ಲ ನಾವು, ಬೇರೆ ಹೊರ ರಾಜ್ಯದವರಲ್ಲ ಅವರು, ಏನೋ ಕಬಳಸಕ್ಕೆ ಬಂದವರೆಲ್ಲ ಕತ್ತರಿಸ್ಬೇಕು ಅಂತ.
ಹ್ಮ್
ಆ ಆಟಕ್ಕೆ ತಕ್ಕಂಗೆ ಸುಮ್ಮನೆ ಆಟಕ್ಕೆ ಸಂ ಸಂಬಂಧಪಟ್ಟ ಫೈಟ್ ಇತ್ತು. ಖುಷಿ ಅಲ್ವ ಮ್ಯಾಮ್? ಇವತ್ತು ಬಂದು ಅವನು ಸೆಟ್ ಬಾಯ್, ನಾನು ಸೆಟ್ ಬಾಯ್, ನಾವಿಬ್ಬರು ಆ ಡಿಪಾರ್ಟ್ಮೆಂಟಲ್ಲಿ ಎಂಟುನೂರು ಐನೂರು ರೂಪಾಯಿ ಸಂಬಳ ಮಾಡ್ಕೊಂಡು, ನನ್ನ ಸೀನಿಯರು ನನ್ನ ಜೂನಿಯರ್ ಅದರಲ್ಲಿ.
ಹೌದು. ಹ್ಮ್
ಇವತ್ತು ಸುಧೀಶ್ ಚೆನ್ನಾಗಿ ಸಂಬಳ ತೊಗೊತಾನೆ, ನಾಳೆ ಇಲ್ಲಿ ಬಂದು ಇದಕ್ಕಿಂತ ಒಳ್ಳೆ ಸಂಬಳ ತೊಗೊಂಡೋಗೋ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಖುಷಿನೇ ಅಲ್ವ ಮ್ಯಾಮ್?
ಹೌದು. ಒಂದ್ ಹಂತದಲ್ಲಿ Chandraprabha ಅವರು ತುಂಬಾನೇ ಡಿಸಪಾಯಿಂಟ್ ಆಗಿ ತುಂಬಾ ಕುಗ್ಗ್ ಹೋಗಿದ್ರು, ಆಚೆ ಬಂದ್ರು.
ಹೌದು ಹೌದು, ನನಗೆ ಗೊತ್ತಿರಂಗೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು ಮ್ಯಾಮ್, ಹಂಡ್ರೆಡ್ ಪರ್ಸೆಂಟ್ ಇತ್ತು.
ಇದ್ರ ಬಗ್ಗೆ ನಿಮ್ಮ
ಇದು ನೀವು ನಂಬಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ಯಾಕೆ ನನಗೆ ಗೊತ್ತು, ನಾನು ಅವ್ರ ಜೊತೆನೇ ಇರ್ತಾ ಇದ್ದಿದ್ದೆ ಯಾವಾಗಲೂ.
ಹ್ಮ್ ಹ್ಮ್ ಓಕೆ, ಸೊ ನಿಮ್ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಬೆಸ್ಟ್ ಅಂಡ್ ವರ್ಸ್ಟ್ ಮೊಮೆಂಟ್ಸ್ ಯಾವ್ದ್ಯಾವ್ದು ಅಂತ ಹೇಳ್ತೀರಾ?
ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಬೆಸ್ಟು ನಾನು ಹೋಗಿದ್ದು, ವರ್ಸ್ಟು ನಾನು ಬಂದಿದ್ದು.
ಓಕೆ, ಸೊ ವೀಕೆಂಡ್ ಬಂತು ಅಂದ್ರೆ ನಾವು Sudeep ಸರ್ ಬರ್ತಾರೆ, Sudeep ಸರ್ ಏನೇನ್ ಮಾತಾಡ್ತಾರೆ ಕಂಟೆಸ್ಟೆಂಟ್ಸ್ ಹತ್ರ ಅಂತ ನೋಡೋಕ್ ಕಾಯ್ತಾ ಇರ್ತೀವಿ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮತ್ತು Sudeep ಸರ್?
ನಾವು ಕಾಯ್ತಿದ್ವಿ, ನಾವು ನಿಮ್ಮ ಥರನೇ ಕಾಯ್ತಿದ್ವಿ ಮ್ಯಾಮ್. ಒಂದಷ್ಟೇನೋ ತಪ್ಪು ಮಾಡ್ಬಿಡ್ತಿದ್ವಿ, ಈ ವಾರ ಐತೆ ಅಂತ ಫಿಕ್ಸ್ ಆಗ್ಬಿಡ್ತಿದ್ವಿ. ಅವಾಗೆ ಕೆಲವು ಸತಿ ಎದುರ್ಬಿಟ್ಟಿರ್ತಿದ್ವಿ. ನಾನು ಸಖತ್ ತಪ್ಪು ಮಾಡ್ತಿದ್ದೆ ಕೆಲವು ಬೇಜಾನು. ಸೇಮ್ ನಿಮ್ಮ ಥರದ್ದೇ ಒಳಗಿರುತ್ತೆ ಮ್ಯಾಮ್ ನಮಗೂ.
ಓಕೆ, ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ನ ಟಾಪ್ ತ್ರೀ ಕಂಟೆಸ್ಟೆಂಟ್ಸ್?
ಮ್ಯಾಮ್ ಅದು ಹೇಳೋಕ್ಕೆ ಆಗಲ್ಲ ಮ್ಯಾಮ್. ನಾನು ಅದನ್ನೇ ಈಗ ಹಿಂದೆ ಚಾನಲ್ಗಳಲ್ಲಿ ಹೇಳಿದೆ, ಚಾನ್ಸೇ ಇಲ್ಲ ಮೇಡಮ್ ಅದನ್ನು ಹೇಳೋಕ್ಕೆ. ಒಂದೊಂದು ವಾರ ಒಂದೊಂದು ಡೈಮೆನ್ಷನ್ ಚೇಂಜ್ ಆಗ್ತಿರುತ್ತೆ ಮ್ಯಾಮ್. ನಾಲ್ಕು ವಾರ ನಾನು ಪೀಕಲ್ಲಿದ್ದೆ, ನನಗೆ ಗೊತ್ತಿದ್ದ ಮ್ಯಾಮ್ ಹಿಂಗಾಗುತ್ತೆ ಅಂತ. ಸೊ ಅದು ಗೊತ್ತಾಗಲ್ಲ ಮ್ಯಾಮ್. ಅದು ನಾನು ಏನೋ ಸುಮ್ಮನೆ ಹೆಸ್ರಿಗೆ ಹೇಳ್ಬೋದು, ಹಂಗೆ ಆಗ್ಬೋ ದೇವ್ರನ್ನೇ ಗೊತ್ತಾ ಗೊತ್ತಾಗಿದ್ರೆ ಬಿಗ್ ಬಾಸೇ ಅಲ್ಲ ಅದು.
ಓಕೆ, ಸೊ ನಿಮ್ಮ ಗ್ರಹಿಕೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು, ನಾ ಹೆಸರು ಹೇಳ್ತಾ ಹೋಗ್ತೀನಿ, ನೀವು ಒಂದ್ ಪದ ಅಥವಾ ಒಂದ್ ಸಾಲಲ್ಲಿ ಹೇಳ್ತಾ ಹೋಗ್ತೀರಾ.
ಹೇಳಿ ಚಿಕ್ಕದಾಗಿ ಹೇಳ್ತೀನಿ.
Chandraprabha, KavyaShaiva,
ನಾನು ಅಣ್ಣ ಮ್ಯಾಮ್, ಒಳ್ಳೆ ಒಂದು ಪ್ರತಿಸ್ಪರ್ಧಿ ಮ್ಯಾಮ್.
ಸತೀಶ್ ಕ್ಯಾಡಬಾಮ್ಸ್,
ಮೇಡಮ್ ಅವ್ರು ಆ್ಯಕ್ಚುಲಿ ಮಗು ಥರ ಮನಸ್ಥಿತಿ ಅವರು ಮ್ಯಾಮ್. ಅದೇ ಒಂಚೂರು ಆಚೆ ಬಂದು ಪ್ರಚಾರಕ್ಕಾಗಿ ಏನೋ ಮಾತಾಡ್ತಾರೆ, ಬಟ್ ನಿಜವಾಗ್ಲೂ ಒಂಥರ ಮಗು ಥರ ಅವ್ರು ಒಳಗಡೆ ನಾನು ನೋಡಿದ್ದು.
ಓಕೆ, GilliNata,
super ma'am, ಚೆನ್ನಾಗಿ ಹೋಗ್ತಿದ್ದಾನೆ.
ಜಾಹ್ನವಿ,
ಅವರು ಸಖತ್ತು ತಿಳುವಳಿಕೆ ಇರೋ ಲೇಡಿ ಮ್ಯಾಮ್, because ಅವ್ರು ಜರ್ನಲಿಸ್ಟ್ ಆದವರು. ಅವ್ರ ಮಾತು, ಅವ್ರ ಕನ್ನಡ ಸ್ಪಷ್ಟವಾಗಿರುತ್ತೆ.
ಅಷ್ಟು ಹೇಳ್ಬೋದು.
DhanushGowda.
ಒಳ್ಳೆ ಟಾಸ್ಕು ಮಾಸ್ಟರ್ ಮ್ಯಾಮ್. ಮನೇಲಿ ಒಂಚೂರು ಇಂಪ್ರೂವ್ ಆಗ್ಬೇಕು ಮ್ಯಾಮ್.
ManjuBhashini.
ನಂಗೆ ಅಷ್ಟು ಕನೆಕ್ಟೇ ಆಗಿಲ್ಲ ಮ್ಯಾಮ್. ಅವ್ರು ಬಂದ್ಬಿಟ್ರು ಬೇಗ. ಓ ತುಂಬ ಎಲ್ಲರಿಗೂ ಅದ್ಭುತವಾಗಿ ಅಡುಗೆ ಮಾಡಾಕ್ತಿದ್ರು.
ಹ್ಮ್ R J Amit.
ಅನ್ನಪೂರ್ಣೇಶ್ವರಿ ಅನ್ಬೋದು ma'am. Super ಹುಡುಗ ಮ್ಯಾಮ್, ಎಕ್ಸ್ಟ್ರಾಡಿ. ನಾನು ಇವಾಗೂ ಹೇಳ್ತೀನಿ, ಅದ್ಭುತವಾದ ಮಾತುಗಾರ ಅವರು. ಏನೋ ಪಾಪ ಫಸ್ಟ್ ವೀಕಲ್ಲೇ ಕಳೆದೋದ್ರು.
RaashikaShetty.
ಒಳ್ಳೆ ವುಮೆನ್ಸ್ ಕ್ಯಾಟಗರಿಲಿ ಬಂದರೆ ಒಳ್ಳೆ ಅಥ್ಲೆಟು ಮ್ಯಾಮ್. ಒಂಚೂರು ಕೋಪ ಕಮ್ಮಿ ಮಾಡ್ಕೊಬೇಕು. ಅವ್ರ ಕೋಪದಿಂದನೇ ನಾನು ಆಚೆ ಬಂದಿರೋದು ಇವತ್ತು
AbhishekShrikanth.
Ma'am. ಅವ್ರು ಒಂಚೂರು ಇನ್ನೂ ಸಿಕ್ಕಾಪಟ್ಟೆ ಎಲ್ಲ ವಿಚಾರಗಳಲ್ಲಿ ಇಂಪ್ರೂವ್ ಮಾಡ್ಕೋಬೇಕು ಮ್ಯಾಮ್.
Mallamma.
ತಾಯಿ ಥರ ಮ್ಯಾಮ್, ಇನ್ನೋಸೆಂಟ್. ಅವ್ರು ಆಟ ಆಡೋಕ್ಕೆ ಬಂದಿದ್ದೀನಿ ಅಂತೇನಿಲ್ಲ ಮ್ಯಾಮ್. ಏನೋ ಖುಷಿಯಾಗಿ ಬಂದರು, ಏನೋ ಒಂದಷ್ಟು ಮಕ್ಳುಗಳ ಜೊತೆ ಇದ್ದರು, ಎಲ್ಲರಿಗೂ ಅನ್ನ ಬಡಿಸಿದ್ರು, ಊಟ ಹಾಕಿದ್ರು, ಆಚೆಗೆ ಹೋದ್ರು ಮ್ಯಾಮ್. ಒಂದು ಇನ್ನೋಸೆಂಟ್ ಸೋಲ್.
ಅಶ್ವಿನಿ.
ಖಡಕ್ ಮ್ಯಾಮ್. ಆ ಥರದವ್ರೊಬ್ರು ಬೇಕು ಆ ಮನೆಗೆ. ಇಲ್ಲ ಅಂದರೆ ನಿಮಗೆ ಅನ್ಸುತ್ತೆ ಅದು ಸಪ್ಪೆ ಅಂತ ಬಿಗ್ ಬಾಸ್.
ಧ್ರುವಂತ್.
ಅದೇ ಮ್ಯಾಮ್, ಒಂಚೂರು ಧ್ರುವ ಅವರು ಒಂದೊಂದು ಸರಿ ಫುಲ್ ಆನ್ ಆಗ್ಬಿಟ್ಟಿರ್ತಾರೆ ಓ ಅಂತ, ಒಂದೊಂದು ಸರಿ ಆಫ್ ಆಗಿರ್ತಾರೆ. ಅದೆರಡರ ಮಧ್ಯದಲ್ಲಿದ್ದರೆ ಚೆನ್ನಾಗಿರುತ್ತೆ
ಓಕೆ. ರಕ್ಷಿತಾ.
ಮ್ಯಾಮ್. ಅವರು ಇವಾಗಲೂ ಹೇಳಿದೆ ಮೇಡಮ್, ಒಂಥರ ಸರ ಪಟಾಕಿ ಥರ ಕರೆಕ್ಟಾಗಿದ್ದಾರೆ
Malu Nipanal.
ಅವರು. ಇನ್ನೊಂದು ಸ್ವಲ್ಪ ಮಾತು ಅದೆಲ್ಲ ಜಾಸ್ತಿ ಮಾಡ್ಕೋಬೇಕು. ನಾನು ಒಂದು ಕಡೆ ಹೇಳಿದ್ದೆ ಮ್ಯಾಮ್, ಮಾತು ತುಂಬ ಇಂಪಾರ್ಟೆಂಟು, ಜಾಸ್ತಿ ಬೇಕು. ಯಾಕಂದರೆ ನೀನು ಹಾಡು ಹೇಳಿ ಎಲ್ಲರನ್ನೂ ಸಂಪಾದಿಸಿದ್ದು. ನೀನು ಹಾಡು ಹೆಂಗೆ ಹೇಳಿದೆ, ಸೌಂಡು ಜೋರಾಗಿ ನೀನು ಹಾಡು ಹೇಳಿದ್ಕೆ ಜನ ಗೊತ್ತಾಯಿತು. ನಿನ್ನ ಮನಸ್ಸಲ್ಲೇ ಗುನ್ಗಿದ್ರೆ ನೀನು ಇಷ್ಟು ದೊಡ್ಡ ಸಿಂಗರ್ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಾವು ಸೈಲೆನ್ಸ್ ಅನ್ನೋದನ್ನೇ ಸೈಲೆನ್ಸ್ ಅಂತ ಜೋರಾಗಿ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದರೆ ಸೈಲೆನ್ಸ್ ಅನ್ನೋದನ್ನೇ ಜೋರಾಗಿ ಹೇಳ್ಬೇಕಾಗತ್ತೆ. ಅಂಥದ್ರಲ್ಲಿ ನೀನು ಸೈಲೆಂಟ್ ಆಗಿರ್ಬಾರ್ದು ಗೆಳೆಯ, ಮಾತಾಡಬೇಕು ಅಂತ. ಮಾತುಗಳು ಆಡಲಿಲ್ಲ ಅಂದ್ರೆ ಬಹುಶಃ ಬಂದ್ಬಿಡ್ತಾರೆ ಮ್ಯಾಮ್.
ಓಕೆ. ಸ್ಪಂದನ.
ಆ ಬ್ಯೂಟಿ ಮೇಲೆ ಕಾನ್ಷಿಯಸ್ನೆಸ್ ಇರೋದನ್ನ ಒಂಚೂರು ಡ್ಯೂಟಿ ಮೇಲೆ ಹಾಕ್ಬೇಕು ಅಂತ ಹೇಳ್ತೀನಿ ಮ್ಯಾಮ್.
Karibasappa.
ಸರ್ ನಂಗೆ ಅಷ್ಟೊಂದು ಗೊತ್ತೇ ಆಗಲಿಲ್ಲ ಮ್ಯಾಮ್. ಒಂದೇ ವಾರ ಇದ್ದಿದ್ದವರು. ಅವ್ರ ಊಟದೆಲ್ಲ ತುಂಬ ಮೇಜರ್ ಸಮಸ್ಯೆ ಆಯಿತು ಮ್ಯಾಮ್ ಅಲ್ಲಿ. ಅವರು ತುಂಬ ಪಾಪ ಹೆವಿ ಫುಡ್ಡಿ, ಅದೆಲ್ಲ ಹೊಡಿತು ಅನ್ಸುತ್ತೆ ಮ್ಯಾಮ್.
ಓಕೆ. ಮನೇಲಿ ಇನ್ನೊಬ್ರು ಅಶ್ವಿನಿ ಅವರಿದ್ರು, ಮುಂಚೆನೆ ಹೊರಗೆ ಬಂದ್ರು.
ಹ್ಞೂ ಮ್ಯಾಮ್, ಅವರು ಒಂದಷ್ಟು ಜಗಳಗಳಾಡಿದ್ದು ನೋಡಿದೆ, ಅದು ಬಿಟ್ಟು ನನಗೆ ಅಷ್ಟು ಗೊತ್ತಾಗಿಲ್ಲ, ಬೇಗ ಬಂದ್ಬಿಟ್ರು ಮ್ಯಾಮ್.
ಅಶ್ವಿನಿ ಅವರನ್ನ ಗಿಲ್ಲಿ ಸುಮ್ ಸುಮ್ನೆ ಕೆಣಕ್ತಾರೆ ಅಂತ ಅನ್ಸಿದ್ಯಾ?
ಇಲ್ಲ ಮ್ಯಾಮ್, ಅಲ್ಲಿ ಆ ಥರ ಆಗುತ್ತೆ ಮ್ಯಾಮ್, ಹಂಗೆ ಜಗಳಗಳಾಗುತ್ತೆ. ಸುಮ್ಮ ಸುಮ್ಮನೆ ಹಂಗೆ ಏನೋ ಕೆಣಿಕೊಂಡು ಹೋಗೋಕ್ಕಾಗಲ್ಲ. ಅವ್ರೇನೋ ಟಾಂಗ್ ಕೊಡ್ತಾ ಇರ್ತಾರೆ, ಏನೋ ಟಾಂಗ್ ಕೊಡ್ತಿರ್ತಾರೆ. ಅಲ್ಲಿ ನಿಮ್ಗೆ ಗೊತ್ತಾಗಲ್ಲ ಮ್ಯಾಮ್, ಅದು ನಿಜವಾಗ್ಲೂ ಒಂದು ಬೇರೆ ಪ್ರಪಂಚ. ನೀವು ಅಲ್ಲಿ ಹೋದಾಗ ಮಾತ್ರ. ನಾನು ಹಿಂಗೆ ಅನ್ಕೊಂಡೆ ಅದಕ್ಕೆ ಹೋಗಿದ್ದು, ನನಗೇನು ಆಚೆನೂ ಸಂಬಳ ಇತ್ತು, ಇಲ್ಲೂ ಆರಾಮಾಗಿರ್ಬೋದಿತ್ತು. ಅದು ಹೋಗಿದ್ದೇ ಇದ್ರದ್ದೊಂದು ಫ ಅದೇನದು ಎಂಟರ್ಟೈನ್ಮೆಂಟ್, ಆ ಪ್ರೋಸೆಸ್ ಏನಿದೆ ಅದನ್ನು ಎಂಜಾಯ್ ಮಾಡೋಣ ಅಂತಾನೆ.
ಎಸ್.
ಇಲ್ಲ ಮ್ಯಾಮ್, ಹಂಗೆ ಇಲ್ಲ
ಸೊ ಬಿಗ್ ಬಾಸ್ ಶೋ ನಿಮ್ಗೆ ಏನೆಲ್ಲ ಕಲಿಸಿದೆ ಅಂತ ಅನ್ಸು?
ಮ್ಯಾಮ್. ಅದೇ ಒಂದು ಏನನ್ಸುತ್ತೆ ಅಂದರೆ, ದೇವರು ಎರಡು ಕಿವಿ ಹಾಕೊಟ್ರು ಅಂದರೆ ತುಂಬ ಕೇಳಬೇಕು ಅಂತ, ಬಾಯಿ ಒಂದು ಹಾಕೊಟ್ರೆ ಕಮ್ಮಿ ಮಾತಾಡಬೇಕು ಅಂತ.
ಹ್ಮ್
Sudeep ಅಣ್ಣ ಹೇಳುವಾಗ ಕರೆಕ್ಟಾಗಿ ಕೇಳ್ಕೊಬೇಕಿತ್ತು. ಕೆಲವು ಇಂಟ್ಗಳಲ್ಲಿ ಹೇಳ್ತಿದ್ರು, ಅದು ಆಚೆ ಬಂದಾಗ ಓ ಇದಲ್ಲಿ ಹೇಳಿದ್ರಲ್ಲ, ಓ ಇದಲ್ಲಿ ಹೇಳಿದ್ರಲ್ಲ ಅನಿಸ್ತು.
ಹ್ಮ್
ಸೊ ಇನ್ಮೇಲೆ ಅಟ್ಲೀಸ್ಟ್ ಯಾವುದೇ ವಿಚಾರದಲ್ಲಿ ಯಾರಾದರೂ ಒಬ್ರು ಏನೋ ಹೇಳ್ತಾ ಇದ್ದಾರೆ ಅಂದರೆ ಫಸ್ಟ್ ಕೇಳು, ಆಮೇಲೆ ಮಾತಾಡು.
ಎಸ್. ಸೊ ಈಗ ನಿಮ್ಮ ವೈಯಕ್ತಿಕ ಬದುಕು ಹಾಗೆ ನಿಮ್ಮ ಆಕ್ಟಿಂಗ್ ಜರ್ನಿ ಬಗ್ಗೆ ಬರೋದಾದ್ರೆ, ನಿಮ್ಮ ಮೊದಲನೇ ಸಿನಿಮಾ ಅಲಮೆ ಅಲಮಾರಿ.
ಹಾಂ ಮ್ಯಾಮ್, ಅಲ್ಲೇ ಬಾರಿ
ಸೊ ಅವಕಾಶ ಸಿಕ್ಕಿದ ಹೇಗೆ ಈ ಮೊದಲ ಅವಕಾಶ?
ಆರ್ಟ್ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಬಂದೆ ಮ್ಯಾಮ್. ಆರ್ಟ್ ಮೂಲಕನೇ ನನಗೆ ಸಿನಿಮಾ ಸಿಕ್ಕಿದ್ದು.
ಓಕೆ. ಸೊ ಸೂರ್ಯ ಅವ್ರ ನಿರ್ದೇಶನದ ಟಗರು ಒಂದು ಒಳ್ಳೆ ಬ್ರೇಕ್ ಕೊಡುತ್ತೆ, ಅದನ್ನ ನೆನ್ಪಿಸ್ಕೊಳ್ಳೋದು.
ಹಾಂ, ಬ್ರೇಕ್ ಅಲ್ಲ, ಬದುಕು.
ಎಸ್.
ಬದುಕು ಮ್ಯಾಮ್. ಅಲ್ಲಿಂದನೇ ನಾನು ಇವತ್ತಿಗೂ ನಾನು ತಿನ್ನೋ ಅನ್ನ, ಇಲ್ಲಿ ಕೂತಿದ್ದೀನಿ, ನಾನು ಈ ಬಟ್ಟೆ ಹಾಕಿದ್ದೀನಿ, ವಾಚ್ ಕಟ್ಟಿದ್ದೀನಿ ಅಂದರೆ ನಮ್ಮ ಸೂರಿ ಸರ್ ಭಿಕ್ಷೆ ಮೇಡಮ್.
ಎಸ್, ಸೊ ನಿಮ್ ತರ ಅವರು ಕೂಡ ಚಿತ್ರ ಕಲಾವಿದ್ರು. ಆ ವಿಷಯದಲ್ಲಿ ಏನಾದ್ರೂ ಅವ್ರಿಗೆ ನಿಮ್ ಬಗ್ಗೆ ಹೆಚ್ಚಿನ ಪ್ರೀತಿ?
ಹಾಂ ನಾವಿಬ್ರು ಆ್ಯಕ್ಚುಲಿ ಅಂದರೆ ವರ್ಕ್ ಮಾಡ್ತಿದ್ದೆ ಆರ್ಟ್ಗೆ ಸಂಬಂಧಪಟ್ಟಿದ್ದೆ. ಅಣ್ಣ ಏನೇ ಆರ್ಟದ ಕೆಲಸ ಇದ್ರು ನನ್ಗೆ ಹೇಳ್ತಿದ್ರು, ಅದನ್ನೇ ಮಾಡ್ಕೊಡ್ತಿದ್ದೆ. ಅವ್ರಿಗೆ ನನ್ನ ಕಣ್ಣು ಇಷ್ಟ ಮ್ಯಾಮ್, ನಿನ್ನ ಕಣ್ಣು ಬೇರೆ ಕಣೋ ಅಂತ. ಅಲ್ಲಿಂದನೇ ಆಮೇಲೆ ಜನಕ್ಕೆ ಅವ್ನ ಕಣ್ಣು ಬೇರೆ ಬೇರೆ ಅನಿಸಿದ್ದು. ನನಗೂ ಹೌದಾ ಹಂಗೇನು ಬೇರೆ ಅಂತ ಅನ್ಕೋತಿದ್ದೆ. ಈ ಅವ್ರು ನನಗೆ ಚಾನ್ಸ್ ಕೊಟ್ಟಿದ್ದೆ, ನನ್ನ ನಿನ್ನ ಕಣ್ಣು ಏನೋ ಹೇಳುತ್ತೆ ಕಣೋ ಅಂತ. ಮೇ ಬಿ ಅಲ್ಲಿಂದ ಸಿನಿಮಾ ಆ ಕಣ್ಣಿಂದ ನನ್ನ ಪಾತ್ರ ಸಿಕ್ತು ಮ್ಯಾಮ್.
ಓಕೆ, ಸೊ ಆ ಕಾಕ್ರೋಚ್ ಅನ್ನೋ ಟೈಟಲ್ ಬಂದಿದ್ರ ಬಗ್ಗೆ ನೆನ್ಸ್ಕೊಳ್ಳೋದಾದ್ರೆ?
ಮ್ಯಾಮ್ ಸಿಕ್ಕಾಪಟ್ಟೆ ಖುಷಿ ಇದೆ ಮ್ಯಾಮ್ ನನಗೆ. ಅದು ಕಾಕ್ರೋಚ್ ಅನ್ನೋ ಟೈಟ್ಲು ಬಂದಮೇಲೆ ಮ್ಯಾಮ್ ಬದುಕು ಬದಲಾಗಿದ್ದು ತುಂಬ ಚೆನ್ನಾಗಾಯಿತು. ನನಗೆ ಯಾವಾಗಲೂ ಖುಷಿ. ನನಗೆ ಯಾರಾದ್ರು ಕಾಕ್ರೋಚ್ ಅಂತ ಕರೆದ್ರೆ ಅದಕ್ಕೆ ಇನ್ನೂ ಶಕ್ತಿ ತುಂಬ್ತಾ ಇದೆ ಅನ್ಸುತ್ತೆ, ಅದು ನನ್ನನ್ನು ಕರ್ಕೊಂಡು ಹೋಗ್ತಿದೆ ಅನ್ಸುತ್ತೆ ಮ್ಯಾಮ್.
ಎಸ್, ಓಕೆ, ಸೊ ಚಿತ್ರರಂಗ ಅಂತ ಬಂದಾಗ ತುಂಬಾನೇ ಏರಿಳಿತಗಳಿರುತ್ತೆ. ಸೊ ಹಾಗೆ ಯಾವ್ದಾದ್ರು ಅವಕಾಶ ಮಿಸ್ ಆದಾಗ ಕಣ್ಣೀರ್ ಹಾಕಿದ್ದು?
ಹ್ಞೂ ಮ್ಯಾಮ್ ನಾನು ಯಾವಾಗ್ಲೂ ಇದೊಂದು ಯಾವಾಗಲೂ ತಲೆ ಇಕ್ಕೋತೀನಿ. ನಾನು ಸಖತ್ ಸೂಪರ್ ಹಿಟ್ ಆದಾಗಲೂ ನಾನು ಎಲ್ಲೂ ಓ ಅಂತ ಮಾತಾಡಿರೋದು ನೀವು ನೋಡಿಲ್ಲ, ತುಂಬ ಫ್ಲಾಪ್ ಆದಾಗಲೂ ಎಲ್ಲೂ ಕುಗ್ಗಿ ಮಾತಾಡಿರೋದು ನಾನು ನೋಡಿಲ್ಲ.
ಹ್ಮ್
ನಾನು ತುಂಬ ಫ್ಲೋ ಜೊತೆ ಹೋಗ್ತಿರ್ತೀನಿ ಮ್ಯಾಮ್. ಆ ಥರದ್ದು ನನ್ನ ತಲೆಗೆ ತೊಗೊಳಲ್ಲ, ಯಾಕಂದ್ರೆ ಅದು ನಮ್ಮ ಬದುಕನ್ನು ತಿನ್ಬಿಡುತ್ತೆ. ಈಗ ನಾನೊಂದು ಮರ ಅನ್ಕೊಳ್ಳಿ, ನನ್ಗೆ ಗೆದ್ಲು ಬಿತ್ತು ಅನ್ಕೊಳ್ಳಿ, ಅದು ನನ್ನೇ ತಿನ್ನೋದು.
ಹ್ಮ್
ಹಂಗೇನೆ ಅದನ್ನು ಒಳಗಡೆ ಅದೇನಾದ್ರು ಇಲ್ಲಿ ಬಿತ್ತು ಅಂದರೆ ಇಲ್ಲೆಲ್ಲ ತಿಂದ್ಬಿಡ್ತದೆ. ನಾನು ಅದನ್ನು ತಗೊಳ್ಳೋದೇ ಇಲ್ಲ ಮ್ಯಾಮ್.
ಓಕೆ, ಸೊ ಸಕ್ಸಸ್ ಮತ್ತು ಫೇಲ್ಯೂರ್ ಎರಡನ್ನೂ ಮನ್ಸಿಗೆ ತಗೊಳಲ್ಲ ಅಂತೀರ?
ಇಲ್ಲ ಮ್ಯಾಮ್, ಯಾಕಂದ್ರೆ ಬದುಕಲ್ಲಿ ಬೇಜಾನ್ ನೋಡಿದ್ದೀನಿ, ನೀವು ನೀವು ಯಾರಿಗೂ ಹೇಳ್ಕೊಳಕ್ಕಾಗದೆ ಅಷ್ಟು ನೋಡಿದ್ದೀನಿ.
ಎಸ್.
ಸೊ ಆವಾಗಲೇ ಕು ಎದರಲಿಲ್ಲ, ಇದಕ್ಕೆಲ್ಲ ಯಾಕೆ ಹೆದರಬೇಕು. ಮಧ್ಯರಾತ್ರಿ ಊಟಕ್ಕೆ ಹೆಂಗಯ್ಯ ಅಂತ ಮಧ್ಯಾಹ್ನ ಯೋಚನೆ ಮಾಡ್ತಿದ್ದೆ. ಇವತ್ತು ಒಂದು ವರ್ಷ ಆದರೂ ನಾನು ಯೋಚನೆ ಮಾಡಲ್ಲ ಮ್ಯಾಮ್.
ಹ್ಮ್ ಎಸ್, ಅಪ್ಪು ಸರ್ ಒಂದಿಗೆ ಕೂಡ ಕೆಲಸ ಮಾಡಿದ್ದೀರಿ.
ಸೊ ಇದಕ್ಕೆ ಯಾಕೆ ಯೋಚನೆ ಮಾಡಬೇಕು? ನಾಲ್ಕು ಸಿನಿಮಾ ಮಾಡಿ.
ಎಸ್, ದುರಾದೃಷ್ಟವಶಾತ್ ಅವ್ರು ನಮ್ಮ ಜೊತೆ ಇಲ್ಲ ಅಂತ ನಾನು ಹೇಳಲ್ಲ, ನಮ್ಮ ಮನಸ್ಸಲ್ಲಿ ಅವ್ರ ನಗು ಮೂಲಕ ಯಾವಾಗಲೂ ಇರ್ತಾರೆ.
ಹೌದು ಮ್ಯಾಮ್. ಹ್ಞೂ ಮ್ಯಾಮ್.
ಸೊ ಅವರೊಂದಿಗಿನ ನಿಮ್ಮ ನೆನಪುಗಳು?
ಮ್ಯಾಮ್ ಅಪ್ಪು ಸರು ನಾನು ಯಾವಾಗೂ ಹೇಳಿದ್ದೀನಿ, ಅಪ್ಪು ಅವರು ದೇವರು ಅಂತ.
ಹ್ಮ್
ಅದ್ಭುತ ಮ್ಯಾಮ್ ಅಂತ ವ್ಯಕ್ತಿ. ಮತ್ತು ಅದೇ ನಾನು ಎಷ್ಟೊಂದು ಸರಿ ಮನ್ಸಲ್ಲಿ ಬೈಕೊಂಡಿದ್ದೀನಿ, ದೇವ್ರಿಗೆಲ್ಲ ಬೈಕೊಂಡಿದ್ದೀನಿ, ಗೊತ್ತಿಲ್ಲ ಇದು ತಪ್ಪೋ ಸರಿನೋ. ಅವ್ರು ತೀರ್ಕೊಂಡಾಗ ತಿಂಗ್ಳುಗಟ್ಟಲೆ ಕುಡಿದ್ಬಿಟ್ಟಿದ್ದೆ, ಅಷ್ಟು ಕುಡ್ದಿದ್ದೆ.
ಹ್ಮ್
ಸಿನಿಮಾಗಳದ್ದು ಇಲ್ಲ ಸರ್, ನಾನು ಒಂಚೂರು ಒಂದು ವಾರ ನಂಗೆ ಬ್ರೇಕ್ ಬೇಕು ಅಂತ ಅಷ್ಟೊಂದು ಇಷ್ಟ. ಅವ್ರ ಮನೇಲಿ ನಾಲ್ಕು ಹೀರೋಗಳಿದ್ರು, ಒಬ್ಬ ಪೇಂಟ್ ಹುಡುಗ ಒಂದು ಕತೆ ಹೇಳಿರ್ತೀನಿ ಅವ್ರಿಗೆ, ಅದನ್ನು ಅವ್ರು ಪ್ರೊಡ್ಯೂಸ್ ಮಾಡಿ ನನ್ನ ನೀನೇ ಹೀರೋ ಅನ್ನೋ ಥರದವರೆಗೂ ಹೋಗಿತ್ತು. ಅದು ಕೆಲವ್ರಿಗೆಲ್ಲ ಗೊತ್ತು, ಅದು ಸಿನಾಪ್ಸಿಸ್ಗಳು ನನ್ನ ಹತ್ರ ಇದೆ, ಮಾತಾಡಿದ ಮಾತುಗಳು ಎಲ್ಲ ಇದೆ, ಸೇವ್ ಮಾಡಿ ಇಟ್ಟಿದ್ದೀನಿ, ಯಾಕಂದ್ರೆ ಅಣ್ಣನ ಮೆಸೇಜು ಅಂತ. ಅಷ್ಟು ದೊಡ್ಡ ಹೃದಯವಂತರು ಮೇಡಮ್.
ಎಸ್, ಸೊ ನೀವು ಬಿಗ್ ಬಾಸ್ ಮನೇಲಿ ಇದ್ದಾಗ ಕೂಡ ಒಂದ್ಸರಿ ಹೇಳ್ತೀರಿ Sudeep ಸರ್ ಹತ್ರ, ನಾನು ಮಾತಾಡಬಾರ್ದು ಅನ್ಕೊಂಡಿದ್ದೆ ಬಟ್ ಈ ವಿಷಯ ಬಂತು ಅಂತ, ಜೈಲು ವಾಸದ ಬಗ್ಗೆ. ಸೊ ಆ ದಿನಗಳನ್ನ ನೆನ್ಸ್ಕೊಳ್ಳೋದಾದ್ರೆ, ಹಾಗೆ ನಿಮ್ಮ ವೈಫ್ ಬಗ್ಗೆ.
ಕರೆಕ್ಟ್. ಎಸ್ ಮ್ಯಾಮ್, ಅಂದರೆ ಅದು ಹಂಗೆ ಬರ್ದಿತ್ತು ಮ್ಯಾಮ್ ನಾನು ಹಣೆ ಬರದಲ್ಲಿ. ಇಲ್ಲಾಂದರೆ ಅದೊಂದು ನಾನು ಮಿಸ್ ಮಾಡ್ಕೊಂಡಿದ್ದೆ, ಇವಾಗ ನನ್ನ ವೈಫ್ ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ ಮ್ಯಾಮ್.
ಹ್ಮ್
ಅದೊಂದೇ ಒಂದು ಸಾಹಸ ಕೈ ಆಗದೆ ಇದ್ದಿದ್ರೆ, ಈಗ ನೋಡಿ ಅಲ್ಲಿ ಎಷ್ಟೋ ಏಟ್ಗಳು ಬಿದ್ದಿದೆ ನನಗೆ, ಅದು ಬೇಜಾನ್ ಏಟ್ಗಳು ಬಿದ್ದಿದೆ ಬಿಡಿ, ಅಂದರೆ ಒದೆಗಳೇ ಬಿದ್ದಿದೆ, ಅದು ಎಲ್ಲ ನೋವು ಹೊಟ್ಟೋಗ್ಬಿಟ್ಟಿದೆ, ಮರ್ತೋಗ್ಬಿಟ್ಟಿದೆ.
ಹ್ಮ್
ನನ್ನ ಹೆಂಡತಿ ಏನಾದರೂ ಸಿಕ್ಕಿರಲಿಲ್ಲ ಅಂದರೆ ಸತ್ತೋಗ್ತಿದ್ದೆ ಅನ್ಸುತ್ತೆ.
ಓಕೆ, ಎಸ್, ಸೊ ನಿಮ್ಮ ತಂದೆ ತಾಯಿ ಹಾಗೆ ಶಾಲಾ ಕಾಲೇಜು ಬಗ್ಗೆ ಹೇಳೋದಾದ್ರೆ?
ಖುಷಿ ಇದೆ, ಗೆದ್ದಿದ್ದೀನಿ ಅನ್ಸುತ್ತೆ ಅದು. ಮ್ಯಾಮ್ ಅಪ್ಪ ಬಂದು government employee N G F ಅಲ್ಲಿ, ಅವ್ರದ್ದು ಕೆಲಸ ಫ್ಯಾಕ್ಟ್ರಿಲಿ ಹಾಕೊಟ್ಟೋಗ್ಬಿಡುತ್ತೆ ಮ್ಯಾಮ್, ಅವ್ರ ಕೆಲಸ ಹೊಟ್ಟೋಗ್ಬಿಡುತ್ತೆ, ಅಲ್ಲಿಗೆ ನಮ್ಮ ಜೀವನ ಬಡತನಕ್ಕೆ ತಗ್ಲಾಕೊಂಡಿದ್ದು. ಅಮ್ಮ ಹೌಸ್ ವೈಫ್, ಮಂಡ್ಯದವರು.
ಹ್ಮ್
ಅದು ಬಿಟ್ಟರೆ ಶಾಲೆ ಕಷ್ಟ ಬಿದ್ದು ಹೆಂಗೋ ಮುಗಿಸ್ತೀವಿ ಮ್ಯಾಮ್. ಕಾಲೇಜಲ್ಲೆಲ್ಲ ಏನೂ ಇಲ್ಲ, ಎಲ್ಲ black and white ma'am. College ಬಿಟ್ಬಿಡ್ತೀನಿ, ದುಡ್ಡಿಲ್ಲದೆ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಮ್
ಸೊ ನನ್ನ ಯೌವನ ಅಥವಾ ನನ್ನ ಬಾಲ್ಯ ಅಂತೆಲ್ಲ ಏನು ನೀವು ಅಂತೀರಾ ಅದೆಲ್ಲವೂ ಬರೀ ನಂದು ಬಣ್ಣ ಜೊತೆನೇ ಬದುಕು ಮ್ಯಾಮ್.
ಓಕೆ
ಅದಾದಮೇಲೆ ನಾನು ಸ್ವಂತ ಅಂಗಡಿ ಮಾಡಿದ್ಮೇಲೆ ಒಂಚೂರು ಲೈಫ್ ಕಲರ್ಫುಲ್ ಆಗಿದ್ದು ಮ್ಯಾಮ್. ನನ್ನ ವೈಫು ಎಲ್ಲ ಬಂದಮೇಲೆ ಲೈಫ್ ಸಿನಿಮಾ ಕೊನೆಗೆ.
ಓಕೆ, ಸೊ ಬಣ್ಣದ ಜೊತೆಗೆ ಬದುಕು ಅಂತ ಹೇಳಿದ್ರಿ. ಈ ಕಡೆ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಮೇಲೆ, ಅಂದ್ರೆ ಆಕ್ಟರ್ ಆದ್ಮೇಲೂ ಕೂಡ ಕಲಾ ನಿರ್ದೇಶನ, ಚಿತ್ರಕಲಾವಿದರಾಗಿದ್ರಿ.
ಎಸ್
ಸೊ ಅದನ್ನೆಲ್ಲ ಮುಂದುವರ್ಸಿದ್ರ ಅಂತ?
ಮ್ಯಾಮ್, ಇವತ್ತು ಈ ಕ್ಷಣದವರೆಗೂ ನಾನು ಆರ್ಟಿಸ್ಟೇ ಮ್ಯಾಮ್. ನಾನು ನನ್ನ ಮಗನ ಸ್ಕೂಲಲ್ಲೂ ಯಾರಿಗೂ Cockroach Sudhi ಮಗ ಅಂತ ಗೊತ್ತೇ ಇರಲಿಲ್ಲ. ಬಿಗ್ ಬಾಸ್ಗೆ ಹೋದ್ಮೇಲೆ ಗೊತ್ತಾಗಿದ್ದು.
ಹ್ಮ್
ನಿಮ್ಮಪ್ಪ ಏನು ಮಾಡ್ತಾರೆ ಅಂದರೆ ನಮ್ಮ ತಂದೆ ಪೇಂಟ್ರು ಅಂತಲೇ ಹೇಳಿದ್ದು. ಅದು ಬಿಟ್ಟು ನಾನು ಯಾವತ್ತೂ ಅವ್ನು ಗೊತ್ತಾಗಿಸ್ಬೇಕು ಅಂತ ಅವ್ನಿಗೆ ಹೇಳಿದ್ದೆ, ನೀನು Cockroach Sudhi ಮಗ ಅಂತ ಹೇಳ್ಬಾರ್ದು, ಅದು ಬೇಡ, ಅದೇನೋ ಒಂದು ಸೆಲೆಬ್ರಿಟಿ ಥರದ್ದು ಅಥವಾ ಏನೋ ಒಂದು ಸಿನಿಮಾ ಅದು ಬೇಡ, ನೀನೊಬ್ಬ ಪೇಂಟ್ರು ಮಗ, ನಾಳೆ ನಾನು ಸಿನಿಮಾಗಳಿಲ್ಲದೆ ಮನೆಗೆ ಬಂದರೆ ಮತ್ತೆ ಪೇಂಟ್ರೆ ಪೇಂಟ್ರು ಮಗ ಅಂತಲೇ ಹೇಳುವಂದಿದೆ. Sudeep ಸರ್ ನೋಡಬೇಕು ಅನ್ನೋ ಆಸೆ ಪಟ್ಟ ಅನ್ನೋದಕ್ಕೋಸ್ಕರ ಕರ್ಕೋದೆ, ಅಲ್ಲಿಂದ ಅವ್ನು ನನ್ನ ಮಗ ಅನ್ನೋದು ಗೊತ್ತಾಗಿದ್ದು. ಆಚೆ ಯಾರಿಗೂ ಹೇಳಿರಲಿಲ್ಲ ನಾವು.
Okay, so Bigg Boss journey ನಿಮ್ಮ ಆಕ್ಟಿಂಗ್ ಜರ್ನಿಗೆ ಯಾವ ರೀತಿ ನೆರವಾಗಬಹುದು ಅಂತ ಅನ್ಸುತ್ತೆ?
ಆ ಖಂಡಿತ ಆಗುತ್ತೆ ಅನ್ಸುತ್ತೆ ಮ್ಯಾಮ್. ಗೊತ್ತಿಲ್ಲ ನನಗಿನ್ನೂ, ನಾನು ಇನ್ನೂ ಬಂದು ಎರಡೇ ದಿನ ಆಗಿದ್ದು, ಬರೀ ಪ್ರೆಸ್ ಮೀಟಲ್ಲೇ ಇದ್ದೀನಿ. ಈ ಮೊಬೈಲು ಇನ್ನೂ ಆನ್ಗಳು ಮಾಡಿಲ್ಲ ನಾನು, ಅದ್ರ ಮೇಲೆ ಗೊತ್ತಾಗುತ್ತೆ ಮ್ಯಾಮ್.
ಹ್ಮ್ ಎಸ್, ಸೊ ಈ ಮೂಲಕ ನಿಮ್ಮ ಫಾಲೋವರ್ಸ್ ಅಂಡ್ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟ?
ಒಂದು ಹೇಳ್ತೀನಿ ಮ್ಯಾಮ್, ಅದೇ ನನ್ನ ಪಾಪ ಪ್ರೀತಿಸೋರಿಗೆಲ್ಲ ಒಂಚೂರು ನಿರಾಸೆ ಮೂಡಿಸಿದೆ ನಾನು. ಇನ್ನೂ ಒಂದಷ್ಟು ದಿನ ಇರಬೇಕಿತ್ತು, ಅಲ್ಲೆಲ್ಲೋ ಸೋತಿದ್ದೀನಿ, ಕ್ಷಮಿಸಿ. ನಾನು ಮತ್ತೆ ಸಿನಿಮಾಗಳಲ್ಲಿ ಬೇರೆ ಪಾತ್ರಗಳ ಮೂಲಕ ನಿಮ್ಮನ್ನು ರಂಜಿಸ್ತೀನಿ ಅಂತ ಹೇಳಿ.
ಓಕೆ, ಸೊ ಸದ್ಯ ಯಾವ್ಯಾವ ಪ್ರಾಜೆಕ್ಟ್ಗಳಲ್ಲಿ ನಟಿಸ್ತಿದ್ದೀರಿ ಮತ್ತೆ ಮುಂಬರುವ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಏನು?
ಮೇಡಮ್, ಈಗ ಬ್ಯಾಲೆನ್ಸ್ ಇರೋದು ಒಂದು ಹತ್ತು ಸಿನಿಮಾ ಇದೆ ಮ್ಯಾಮ್. ಒಂದು ಮೂರು ಲೀಡ್ ಮಾಡ್ತಿದ್ದೀನಿ, ಒಂದು ಏಳು ಎಂಟು ವಿಲನ್ ಆಗಿ ಮಾಡ್ತಿದ್ದೀನಿ. ಡಬ್ಬಿಂಗ್ಗಳದ್ದು ಒಂದಷ್ಟು ಬ್ಯಾಲೆನ್ಸ್ ಇದೆ. ಈಗ ಫಸ್ಟು ಈಗ ಬ್ಯಾಲೆನ್ಸ್ ಇರೋ ಸಿನಿಮಾಗಳದ್ದು ಶೂಟ್ ಮುಗಿಸ್ತೀನಿ ಮ್ಯಾಮ್. ಅದ್ರ ಮಧ್ಯೆ ಈಗ ಬಂದರು ಆ ಡೇಟ್ ನೋಡಿಕೊಂಡೆ ಡೇಟು ಹೇಳ್ತೀನಿ ma'am.
Thank you so much sir, ನಿಮ್ಮ ಅಮೂಲ್ಯವಾದ ಸಮಯವನ್ನ ಕಾರ್ಯಕ್ರಮಕ್ಕೋಸ್ಕರ ಮೀಸಲಿಟ್ರಿ.
Yes ma'am,
ನಮ್ಮ Kannada Mojo three sixty ಕಡೆಯಿಂದ ಅಭಿನಂದನೆಗಳು.
thank you.
ಹಾಗೆ ನಿಮ್ಮ ಫ್ಯೂಚರ್ನ ಎಲ್ಲ ಪ್ರಾಜೆಕ್ಟ್ಸ್ಗೂ all the very best.
Yes ma'am, thank you ma'am, thank you.